ನಮಸ್ತೆ ಬನ್ನಿ ನೀವು ಬನ್ನಿ ಬನ್ನಿ ಸ್ನೇಹಿತರೆ ನಮಸ್ತೆ ನಾನು ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತಾ ಇದ್ದೀನಿ ಇಂದು ನಾನು ಇಲ್ಲಿ ಮಲ್ಲೇಶ್ವರಂ ಮಾತ್ರ ಬಂದಿದ್ದೆ ಅಮ್ಮಣ್ಣಿ ಕಾಲೇಜ್ ಪಕ್ಕದಲ್ಲಿ ಈ ಹುಡುಗಿ ಸಿಕ್ಕಳು ಹಂಗೆ ಅವ್ರ ಅಮ್ಮ ಮಾತಾಡ್ಸಿದ್ರು ಆ ಈ ಹುಡುಗಿ ಬಂದ್ಬಿಟ್ಟು ತುಂಬ ಡಿಫ್ರೆಂಟ್ ಪ್ರತಿಭೆ ಅಂದರೆ ಸುಮಾರು ಅವಾರ್ಡ್ ತಗೊಂಡಿದ್ದಾರೆ ಸುಮಾರು ಅವಾರ್ಡು ಈ ಚಿಕ್ಕ ವಯಸ್ಸಿಗೆ ಗೌರವ ಡಾಕ್ಟರ್ ಕೂಡ ಬಂದಿದೆ ಬಹಳ ಸಂತೋಷ ಆಗುತ್ತೆ ಏನು ಸ್ಪೆಷಾಲಿಟಿ ಅಂತ ಫುಲ್ ನೋಡಿ ಮಿಸ್ ಮಾಡ್ಕೋಬೇಡಿ ನಿನ್ನ ಹೆಸರೇನು ನನ್ನ ಹೆಸರು ಡಾಕ್ಟರ್ ಕವನಿ ಇವಾಗ ಡಾಕ್ಟರ್ ಹ್ಮ್ ಓಕೆ ಯಾವರು ಟಿಪ್ಟೂರ್ ಮೂಲತಾ ತುಮಕೂರು ಜಿಲ್ಲೆ ಟಿಪ್ಟೂರ್ ತಾಲೂಕು ನಂದಿನಕೆರೆ ಓಕೆ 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 ಅಮ್ಮ ನಿಮ್ಮ ಅವರು ಈ ಮಗುದು ಏನು ಒಂದು ಟ್ಯಾಲೆಂಟ್ ಅಂದ್ರೆ ದಯವಿಟ್ಟು ಯಾರ್ಯಾರು ನೋಡಿ ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ ಯಾಕೆಂದ್ರೆ ಒಂದು ಆ ಹುಡುಗಿ ಟ್ಯಾಲೆಂಟ್ ಗೆ ಒಂದು ಬೆಲೆ ಅಷ್ಟೇ ಯಾವ್ದಾದ್ರು ವಿಡಿಯೋ ಶೇರ್ ಮಾಡೋ ಬದಲು ಇಂಥದ್ದು ಮಾಡಿದ್ರೆ ಈ ಹುಡುಗಿಗೂ ಒಂದ್ ಎಲ್ಲ ಯಾರೋ ಒಬ್ರು ನೋಡ್ತಾರೆ ಒಂದು ಲೈಫ್ ಸಿಗ್ಬೋದು ಏನಾದ್ರು ಒಂದು ಆಗ್ಬೋದು ಅಲ್ವಾ ಪ್ರತಿಯೊಬ್ರು ಶೇರ್ ಮಾಡಿ ಮತ್ತೊಬ್ಬರಿಗೆ ಸ್ಫೂರ್ತಿ ಆಗಲಿ ಯಾಕಂದ್ರೆ ಈ ತರ ಮಗು ಸಿಗೋದು ನನಗೆ ಗೊತ್ತಿರೋ ಮಟ್ಟಿಗೆ ಒಂದು ಹತ್ತು ಲಕ್ಷಕ್ಕೊಂದು ಹತ್ತು ಲಕ್ಷಕ್ಕೊಂದು ಐವತ್ತು ಲಕ್ಷಕ್ಕೊಂದು ಮಗು ಅಷ್ಟು ಒಂದು ಮೆಮೊರಿ ಪವರ್ ಇರೋ ಒಂದು ಟ್ಯಾಲೆಂಟ್ ಮಗು ಇದು ಏನು ಮಾಡ್ತೀಯ ನೀನು ನಾನು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಹೆಸರು ದುತ್ತರಾಶಿ ಅನ್ನೋ ಅಂಜ ಮಕ್ಕಳ ಹೆಸರು ಶ್ರೀರಾಮಚಂದ್ರ ಅಂಶ ವೃಕ್ಷ ಆಮೇಲೆ ಫಿಫ್ಟಿ ಕೆಮಿಕಲ್ ಫಾರ್ಮಲಾ ಒನ್ ಅಂಡ್ರೆಡ್ ಏಟೀನ್ ಪಿರಾಡಿಕ್ ಟೇಬಲ್ ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆರಡು ಬಿಡುಗಿಗಳು ಮತ್ತೆ ಪುರಾತನ ಕಾಲದಲ್ಲಿ ಇದ್ದಂತ ಅರವತ್ನಾಲ್ಕು ವಿದ್ಯೆಗಳು ನಿಮ್ಗೆಲ್ಲ ಗೊತ್ತಿರೋದು ಕೋಟಿ ದಶ ಕೋಟಿ ನಾನು ಒಂದರ ಮುಂದೆ ತೊಂಬತ್ತಾರು ಶೂನ್ಯವನ್ನು ಹಾಕಿದರೆ ಅದನ್ನು ದಶ ಅಂತ ಎಂದು ಕರೀತಾರೆ ಅಲ್ಲಿವರ್ಗ ಹೇಳ್ತೀನಿ ಮುಗೀತಾ ಅಷ್ಟೇ ಮಾತು ಮುಗೀತಾ ಏನ್ ಹಿಂಗ್ ಮಾತಾಡ್ತೀವಂತ ಅಷ್ಟೇ ಸ್ನೇಹಿತರೆ ಇವಾಗ ಇನ್ನೂರ ವಿಧಾನಸಭಾ ಕ್ಷೇತ್ರದ ಹೆಸರನ್ನ ಒಂದು ನಿಮಿಷದಲ್ಲಿ ಹೇಳ್ತಾರಂತೆ ಬೆಳಗಾವ್ ಉತ್ತರ ಬೆಳಗಾವಿ ಗ್ರಾಮಪುರ ಕಿತ್ತು ಬೆಳಂಗುಳಪುರದು ಜಮಗಡಿ ಬಿಳಗಿ ಬದಂಬಿ ನಗರ ನಗಡಾನಿ ಜಬರ್ಗಿ ಸುರಪುರ ಚಿತ್ತಾಪುರ ಕಲಬುರಗಿ ಉತ್ತರ ಆಳಂದ

करीपुरर बैंधापुर उड़पी काृंगे मुड़गे चुम तेरे करूर चिग्नि टिप्लू तेरह केुनगल तुमकू तुमकू बटेरी गुबी सीरापड़ मधुगर गौरी बीम बेबी जिबलापुर चंदमिपुरबग्लू के जेजो बंगारपेटेटेटेट कोल मलूर ललंका कैरपुर बटमुन दस मलेश्वर बिबल बुलाकेशन शिवजनगर चंदीनगर गांधी राजजीनगर गोंद राजनगर विजयनगर चामरपेटेट चिक्पेटेट बस स्टैंडली पद्मनाट मधुरा बमनाली बेंगू दक्ष आनेकुलसको दहना दर्दा

ಇಷ್ಟು ದಿನ ಎಲ್ಲಿದ್ದೆಮ್ಮ ನೀನು ಯಪ್ಪ ದೇವ್ರೆ ಸ್ನೇಹಿತರೆ ನೋಡ್ರಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನ ಒಂದು ಸ್ವಲ್ಪನೂ ಸ್ಲಿಪ್ ಆಗದೆ ಫಾಸ್ಟ್ ಆಗಿ ಹೇಳಿದ್ರು ಮತ್ತೊಮ್ಮೆ ನನ್ನ ಕಡೆಯಿಂದ ಒಂದು ಜೋರ ಚಪ್ಪಾಳೆ ನಿಮ್ಮ ಕಡೆಯಿಂದ ಒಂದು ಜೋರ ಚಪ್ಪಾಳೆ ಬರಲಿ ಹಾಗೆ ಯಾವುದಾದ್ರು ವಿಡಿಯೋ ಶೇರ್ ಮಾಡಬಹುದು ಇಂಥವ್ರನ್ನ ಶೇರ್ ಮಾಡೋಣ ಇಂಥವ್ರನ್ನ ಬೆಳೆಸೋಣ ಇಂಥ ಮಕ್ಕಳು ಗೊತ್ತಾಗಬೇಕು ಎಷ್ಟು ಎಷ್ಟೋ ಜನಕ್ಕೆ ನಿನಗೆ ಈ ಎಲ್ಲೆಲ್ಲಿ ಬಂದಿದ್ದೆ ಅವಾರ್ಡ್ ಎಲ್ಲ ನನಗೆ ನೂರ ಐವತ್ತಕ್ಕಿಂತ ಹೆಚ್ಚು ಅವಾರ್ಡ್ಸ್ ಬಂದಿದೆ ಮುನ್ನೂರೈವತ್ತಕ್ಕಿಂತ ಹೆಚ್ಚು ಸ್ಟೇಜ್ಗಳನ್ನ ಹಾಕ್ತಿದ್ದೀನಿ ನನಗೆ ತಮಿಳ್ನಾಡು ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟ್ರೇಟ್ ಕೂಡ ಬಂದಿದೆ ಮತ್ತು ಸಿ ಎಂ ಬಸವರಾಜ್ ಮೊಮ್ಮಾಯಿ ತತ್ತಿನಿಂದ ಕಿತ್ತುರಾಣಿ ಚೆನ್ನಮ್ಮ ಪ್ರತಿಮೆ ತಗೊಂಡಿದ್ದೀನಿ ಆಮೇಲೆ ಗೌರ್ಮೆಂಟಿಂದ ಕೆಲಜಿ ಚೆನ್ನಮ್ಮ ಅವಾರ್ಡ್ ತಗೊಂಡಿದ್ದೀನಿ ಮತ್ತು ಕರ್ನಾಟಕ ಅಚುರ್ಸ್ ಬುಕ್ ಆಫ್ ರೆಕಾರ್ಡ್ ಆಗಿದೆ ವರ್ಲ್ಡ್ ರೆಕಾರ್ಡ್ ಆಗಿದೆ ನ್ಯಾಷನಲ್ ರೆಕಾರ್ಡ್ ಆಗಿದೆ ಮಲ್ಟಿಪಲ್ ರೆಕಾರ್ಡ್ ಆಗಿದೆ ಸೂಪರ್ ಅಚೋರ್ಸ್ ರೆಕಾರ್ಡ್ ಆಗಿದೆ ಆಮೇಲೆ ರಾಜ್ಯ ರಾಷ್ಟ್ರ ಮಟ್ಟದ ಪ್ರಶಸ್ತಿ ಸೂಪರ್ ಬಹಳ ಖುಷಿ ಆಗತ್ತಮ್ಮ ಅಮ್ಮ ಒಂದ್ ಹೇಳ್ತೀನಿ ಕೇಳಿ ಮೆಸ್ರೆ ಅನ್ರಿ ರೇಖಾ ಒಳ್ಳೆ ಮಕ್ಳಿಗೆ ಜನ್ಮ ಕೊಟ್ಟಿದೀರ ಯಾಕಂದ್ರೆ ಜೀವನದ ಸಾಧನೆ ಅಂದ್ರೆ ಏನ್ ಗೊತ್ತಾ ಎಷ್ಟು ಜನ ಅನ್ಕೊಂಡ್ಬಿಟ್ಟಿದ್ದಾರೆ ಆ ನಾಲ್ಕು ಕೈ ತುಂಬಾ ಉಂಗ್ರಗಳು ಹಾಕೊಳೋದು ಚೈನ್ಗಳು ಹಾಕೊಳೋದು ದೊಡ್ಡ ಮನೆ ಕಟ್ಟೋದು ಪಾರ್ಚ ಕಾರ್ ತಗೊಳೋದು ಅದು ಸಾಧನೆ ಅಂತ ತನ್ನ ಮಗಳು ತನ್ನ ಮಗ ತನ್ನ ಮಗಳು ತನ್ನ ಮಗ ತಾಯಿ ನನ್ನ ಹೊಟ್ಟೆಲ್ ಹುಟ್ಟಿದಕ್ಕೂ ಸಾರ್ಥರ ಅದು ನಿಜವಾದ ಸಾಧನೆ ಅಂದ್ರೆ ಇವಾಗ ಇಂತ ಮಗಳು ಹುಟ್ಟಿದ್ದಕ್ಕೆ ನಿಮಗೆ ಸಾರ್ಥಕತೆ ಇದೆಯಾ ನಂಗೆ ಅವಳಿಗೆ ಆಸ್ತಿ ಅಂತ ಮಾಡೋಕೆ ಇಷ್ಟ ಇಲ್ಲ ಸರ್ ಒಳ್ಳೆ ಒಳ್ಳೆ ಒಳ್ಳೇದಾಗ್ಲಿ ಬಹಳ ಖುಷಿ ನೋಡಿ ಪ್ರತಿಯೊಬ್ರು ಶೇರ್ ಮಾಡಿ ನೋಡದ್ ಬೇಲ್ರಿ ನೋಡ್ತಾ ಇದ್ದೀರಾ ಶೇರ್ ಮಾಡೋದು ಒಂದ್ ಶೇರ್ ಒಂದ್ ರೂಪಾಯಿ ಕಟ್ಟಾಗಲ್ಲ ಏನು ಕಟ್ಟಾಗಲ್ಲ ನಿಮ್ದೇನು ಆಗಲ್ಲ ಒಂದ್ ಶೇರ್ ಮಾಡಿದ್ರೆ ಈ ಹುಡುಗಿ ಪ್ರತಿಭೆ ಇನ್ನು ಒಂದು ಎಷ್ಟೆಚ್ಚು ರಾಜ್ಯಗಳಿಗೆ ಎಷ್ಟೆ ಜನಗಳಿಗೆ ಗೊತ್ತಾಗ್ಲಿ ಯಾಕಂದ್ರೆ ಇಡೀ ಭಾರತಕ್ಕೆ ಒಂದು ಹೆಸರು ಮಾಡ್ಲಿ ಅಂತ ನಾನು ಹೇಳಕ್ ಬಯಸ್ತೀನಿ ಅಂಬೇಡ್ಕರ್ ಅವ್ರದ್ದೇನೋ ಒಂದಿಲ್ಲ ಅಂಬೇಡ್ಕರ್ ಅವರ ಅಭಿವೃದ್ಧಿ मान्युटेगर मन महत्ववादी समाज चिकित्सक विश्वज्ञ नीत राजज्ञ समाज सासन अर्थात ख्या विश्व मानव मार्गदर्शक विश्वमानव आधुनिक भरत शिपी भरत बौद्ध धर्म पुनर्जीवक आधुनिक अधिकत लेखक शिश बरगर बौद्धिस चल विचारवादी समाजवादी समतवादी ज्ञानी तत्व सस्य साहित्यार अहसवादी क्रांतिकारी विश्वमानव मार्गदर्शक इंग्ली पंडित बहुश तज्ञा કાર્યુ દી રલ પરીવર્તનારી ગગ ભોજન રિઝર્વ પુરુષ પ્રેમ ભારત બી શા ક્યાશી વ્યક્તિ ભુષેકર ಬಹಳ ಖುಷಿ ಆಯ್ತು ಮೇಡಮ್ ಇದೆಲ್ಲ ಹೆಂಗ್ ಸಾಧ್ಯ ಆಗುತ್ತೆ ಹೆಂಗ್ ಪ್ರಾಕ್ಟೀಸ್ ಮಾಡ್ಸೋದು ಬೈ ಪ್ರೆಗ್ನೆಂಟ್ ಇಂದಾನೇ ಹೇಳ್ಕೊಡ್ತಾ ಬಂದೆ ಬೈ ಪ್ರೆಗ್ನೆಂಟ್ ಬೈ ಪ್ರೆಗ್ನೆಂಟ್ ಇಂದಾನೆ ಅವಳು ಒಂದ್ ಆರ್ ತಿಂಗಳು ಮಗು ಇದ್ದಾಗಲೇ ಕ್ವಶನ್ ಆನ್ಸರ್ಸ್ ಶ್ಲೋಕಗಳು ಅದೆಲ್ಲ ಅನಂತರ ಆಗ್ಲಿಲ್ಲ ಮೊಬೈಲ್ ಇರ್ಲಿಲ್ಲ ಸರ್ ಅದಾದ್ಮೇಲೆ ಎರಡು ವರ್ಷ ಮಗು ಇದ್ದಾಗ ಇದ್ದಕ್ಕಿದ್ದಂಗೆ ಅವಳ ಒಂದು ಸ್ಟೇಜ್ ಮೇಲೆ ಹಿಂಗೆ ಈ ಇದ್ ನಡೀತಾರ ಸರ್ ಗಣಪತಿ ಆರ್ಕೆಸ್ಟ್ರಾಗಳು ಸುಮ್ನೆ ನೋಡಕ್ಕೆ ಅಂತ ಹೋಗಿದ್ವಿ ನಮ್ಮ ಊರಲ್ಲಿ ಇವಳೆ ಎಷ್ಟು ಸ್ಟೇಜ್ ಅಲ್ಲಿ ಮೈಕ್ ಇಸ್ಕೊಂಡು ಅಲ್ಲಿ ಆಡ್ದಾಗ ನನ್ಗೆ ಅವತ್ತಿನ ತುಂಬಾ ಬಡತನ ಅವಾಗೆಲ್ಲ ಮೂರು ವರ್ಷ ಮಗು ಇದ್ದಾಗ ಆರ್ ತಿಂಗಳ ಕಾಲ ಬರಿ ಅಂಗನವಾಡಿ ಕಾಳು ತಿನ್ಕೊಂಡ್ ಬರ್ತಿದ್ ಮಗು ಇದು ಅಷ್ಟು ಬಡ್ತನದಲ್ಲಿ ಆ ಬಡತನ ನಾನು ಅವಳು ಕೇಳಿದ್ಲು ಗವರ್ ಪ್ರೈವೇಟ್ ಸ್ಕೂಲ್ ಸೇರ್ಸಕ್ ಎಲ್ಲ ತಾಯಿ ಆಸೆ ಪಟ್ಟ ನಂಗೂ ಆಸೆ ಇರುತ್ತಲ್ವಾ ಪ್ರೈವೇಟ್ ಸ್ಕೂಲಲ್ಲಿ ಮಗು ಓದಿಸ್ಬೇಕು ಅಂತ ಆಗ ಹೋದಾಗ ಅವರು ನಡಿಯಮ್ಮ ಐತೆ ಅಲ್ಲಾ ಇದನ್ನು ದೊಡ್ಡ ಅಲ್ಲ ಇದು ನಡಿಯಮ್ಮ ಅಂತ ಆಚೆಗೆ ನನ್ಗೆ ಬೈಕ್ ಕೆಲಸ ಅರ್ತ್ಕೊಂಡ್ ಬಂದಿದ್ದೆ ಅವಾಗ ಇವ್ಳು ಕೇಳದ್ಲು ಯಾಕಮ್ಮ ಇರ್ತಿದ್ರ ಯಾಕಮ್ಮ ನನ್ ಪ್ರೈವೇಟ್ ಸ್ಕೂಲ್ ನನ್ ಜಾಗ ಕೊಡ್ತಿಲ್ಲ ಅಂತ ನಾವ್ ಬಡೂರಪ್ಪ ಅಂತ ಅಂದೆ ಆಮೇಲೆ ಗೌರ್ಮೆಂಟ್ ಸ್ಕೂಲ್ಗೆ ಹೋದಾಗ ಲಿಮಿಟೇಟ್ ಅಲ್ಲೇ ಕೂರಿಸಕೊಂಡ್ರಿ ಇಂತ ಮಗು ಪಾಪ ಟ್ಯಾಲೆಂಟ್ ಇದೆ ಅಂತ ಹೇಳಿ ಆಗ ಇವಳು ಒಂದೇ ಹೇಳಿದ್ದು ಅಮ್ಮ ಸಾಧನೆ ಮಾಡ್ಬೇಕಂದ್ರೆ ನಾನು ಏನ್ ಮಾಡ್ಬೇಕು ಅಂತ ಕೇಳಿದ್ರು ಮಗುಳು ಅವಾಗ ಏನಿಲ್ಲಪ್ಪ ಸಾಧನೆ ಮಾಡ್ಬೇಕಂದ್ರೆ ಎಜುಕೇಶನ್ ಮುಖ್ಯ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಬ್ದುಲ್ ಕಲಾಂ ಇವರೆಲ್ಲ ಇದೇ ತರನೇ ಓದೇ ಅವರು ಒಂದು ಇವತ್ತು ಉನ್ನತ ಸ್ಥಾನಕ್ಕೆ ಬಂದಿದ್ದಾರೆ ನೀನು ನಮ್ಮನೆಗೆ ಮಾತ್ರ ಬೆಳಕಾಗಬಾರ್ದು ಇಡೀ ಜಗತ್ತಕ್ಕೆ ಬೆಳಕಾಗಬೇಕು ಆತರ ಅವ್ರು ಹೆಂಗ್ ನಮ್ಮನ್ನ ಇವತ್ತು ಆಚೆ ಆ ಆತರ ನಾಳೆ ದಿನ ನಮ್ಮಂತ ನಿನ್ನ ಮಗುಗೆ ಯಾರು ಆಚೆ ತಡಬಾರದು ಎಲ್ಲಾ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ ಇದ್ ಮಾಡ್ಬೇಕು ಅನ್ನೋ ಒಂದ್ ಇದ್ರಲ್ಲಿ ಅವಳನ್ನ ಇವತ್ತು ನನ್ನ ಗೌರ್ಮೆಂಟ್ ಸ್ಕೂಲ್ ಅವಳನ್ನೇ ಯಾರೇ ಎಷ್ಟೇ ಜನ ಬರ್ತಾರೆ ಇವತ್ತು ನಮ್ಮ ಪ್ರೈವೇಟ್ ಸ್ಕೂಲ್ ಬಸ್ಸಿ ಅಂತ ನಾನು ಯಾವ್ದೇ ಕಾರಣಕ್ಕೂ ಅವಳು ಒಪ್ಪಲ್ಲ ನಾನು ಒಪ್ಪಲ್ಲ ಅವರು ಗೌರ್ಮೆಂಟ್ ಸ್ಕೂಲ್ ಅಲ್ಲೇ ಓದ್ಬೇಕು ಅನ್ನದು ಅವಳು ಮಹಾದಾಸೆ ಸರ್ ಅಲ್ಲ ಅದಾಗ್ಲೇ ಚೆನ್ನಾಗಿ ಓತ್ತಾಳೆ ಮಗಳು ತುಂಬಾ ಚೆನ್ನಾಗಿ ಓದ್ತಾಳೆ ಸರ್ ಓಕೆ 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 ದಿನಶ್ರೀನಲ್ಲಿ ಹೇಳಿ ಬಿಡು ಡಾಕ್ಟರ್ ದವನಿ ಡಾಕ್ಟರ್ ದವನಿ ಕ್ವಿಸಿಗೆ ಡಾಕ್ಟರ್ ಇರ ತಗೊಂಡ್ ಡಾಕ್ಟರ್ ಆಗಿಟாரு ಇವರು ಸ್ಟೆಥೊಸ್ಕೋಪ್ ಇಲ್ಲ ಏನಿಲ್ಲ ದವನಿ ಅಂದ್ರೆ ಏನು ಗೊತ್ತಾ ಗೊತ್ತಿಲ್ಲ ಅದೃಷ್ಟ ದೇವತೆ ಓ ಅದೃಷ್ಟ ದೇವತೆ ಈಗ ನೀವು ಅಮ್ಮನಿಗೆ ನೀನು ಅದೃಷ್ಟ ದೇವತೆ ಸ್ವಲ್ಪ ಬಿಟ್ರೆ ಇಡೀ ಒಂದು ರಾಜ್ಯಕ್ಕೆ ಭಾರತಕ್ಕೆ ಅದೃಷ್ಟ ದೇವತೆ ಆಗ್ತೀಯ ಅದಕ್ಕೆ ಸಪೋರ್ಟ್ ಮಾಡಬೇಕಾಗಿರೋದು ನೀವೇ ದಯವಿಟ್ಟು ಶೇರ್ ಮಾಡಿ ಯಾರ್ದಾರ್ದೋ ಟ್ರೋಲ್ ಮಾಡ್ತೀರ ಬ್ರದರ್ಸ್ ಯಾರ್ಯಾರ್ದೋ ಟ್ರೋಲ್ ಮಾಡ್ತೀರಾ ಯಾರ್ಯಾರ್ದೋ ವೈರಲ್ ಮಾಡ್ತೀರಾ ಯಾರ್ಯಾರ್ದೋ ಈ ಏನು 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 ಲೀಸ್ಟ್ಗೆ ಇರೋಲ್ಲ ಅಂಥವ್ರಿಗೆಲ್ಲ ಒಂದು ವೈರಲ್ ಮಾಡ್ತೀರಾ ಇಂಥವ್ರನ್ನ ಮಾಡ್ರಿ ಇಂಥವ್ರು ಮಾಡಿದ್ರೆ ಆ ದೇವರು ಕೂಡ ಅನಿಸ್ತಾನೆ ಅವ್ರ ಅಮ್ಮಂಗು ತುಂಬ ಹೆಲ್ಪ್ ಆಗುತ್ತೆ ಅವ್ರ ಮಗಳಿಗೆ ಯಾ ಅವ್ರ ಮಗಳಿಗೆ ಒಂದು ವಿದ್ಯಾಭ್ಯಾಸಕ್ಕೂ ಸಹಾಯ ಆಗುತ್ತೆ ಅಲ್ವಾ ದಯವಿಟ್ಟು ಅಲ್ಲಿ ನಂದು ಫೋನ್ ನಂಬರ್ ಹಾಕಿದ್ದೀನಿ ಯಾರು ಬೇಕಾದರೂ ಇವ್ರ ಮಗಳು ವಿದ್ಯಾಭ್ಯಾಸಕ್ಕೆ ನಾನು ಮಾಡ್ತಿಲ್ಲ ಅಂತಲ್ಲ ಮುಂದೆ ಒಂದು ಸಹಾಯಕ್ಕೆ ನಿಮ್ಮ ಕಡೆಯಿಂದ ಒಂದು ಸಹಾಯ ಇರಲಿ ಥ್ಯಾಂಕ್ ಯು ಸೋ ಮಚ್ ಹಾಗೆ ದವನಿ ತುಂಬಾ ವೆರಿ ಗುಡ್ ಇನ್ನು ತುಂಬಾ ತುಂಬ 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 ಡಿಫ್ರೆಂಟ್ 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 ಎಲ್ಲ ಹೇಳ್ತಾರೆ ಬಟ್ ಈಗ ಹೇಳ್ತಾ ಕೂತ್ಕೊಂಡ್ರೆ ಒಂದು ಒನ್ ಅವರ್ ಬೇಕು ಎರಡು ಅವರ್ ಬಟ್ ಇವಾಗ ಸಾಕು ಭಾಳ ಖುಷಿ ಆಯ್ತು ದವನಿ ಹಾರ್ಟ್ಸ್ ಆಫ್ ನನ್ನ ಕಡೆಯಿಂದ ಹಾರ್ಟ್ಸ್ ಆಫ್ ನನ್ನ ಕಡೆಯಿಂದ ಒಂದು ಡಾಕ್ಟರೇಟ್ ಓಕೆ ಒಳ್ಳೇದಾಗಲಿ ಥ್ಯಾಂಕ್ ಯು ಸೋ ಮಚ್ ಇಲ್ಲ ಇಲ್ಲ ಬರಬೇಡ ಓಕೆ ಥ್ಯಾಂಕ್ ಯು ಸೋ ಮಚ್ ಒಳ್ಳೆ ನಿಮಗೂ ಒಳ್ಳೆಯದಾಗಲಿ ಓಕೆ ಸ್ನೇಹಿತರೆ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ ನೋಡಿ ಯಾರ್ಯಾರ್ದು ವೀಡಿಯೋನ ವೈರಲ್ ಮಾಡಬಾರ್ದು ಇದನ್ನು ವೈರಲ್ ಮಾಡಿ ವೈರಲ್ ಮಾಡಿದ್ರೆ ಇವಳು ಒಂದು ಪ್ರತಿಭೆ ಎಲ್ಲರಿಗೂ ಗೊತ್ತಾಗಲಿ ಅಂತ ನನ್ನ ಒಂದು ಅನಿಸಿಕೆ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಡಾಕ್ಟರ್ ಧವಾನಿ ಧನ್ಯವಾದ